ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ವೀಕ್ಷಕರೇ, ನಾನಿವತ್ತು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಅದು ಹ್ಯಾಂಗೆ ಮಾಡೋದಂತ ನಿಮಗೂ ತೋರಿಸ್ಕೊಡ್ತೀನಿ ಬರ್ರಿ. ವೀಕ್ಷಕರೇ, ನಾನೀಗ ಜಿಗಿ ಹಾಕೋಕತ್ತೀನಿ ರೀ. ಒಂದು ಹಂಚ್ನಾಗ ನೀರು ಹಾಕಿ ಹಿಟ್ಟಿಗೆ ಹಾಕಿ ನೋಡ್ರಿ. ಈಗ ಈಗ ಎಲ್ಲ ಒಂದು ಚಮಚ ತೊಗೊಂಡು ಕಲಸ್ತೀನಿ ರೀ. ನೋಡಿರಿ, ಬಿಸಿ ನೀರು ಹಾಕಿ ನೋಡಿರಿ. ಅದು ಜಿಗಿ ಹಾಕಿದ್ರೆ ರೊಟ್ಟಿ ಚಂದ ಆತಾವ ರೀ. ಅಷ್ಟು ಚಂದಾಗೆ ನಾನು ಇದು ಮಾಡತ್ತೀನಿ ನೋಡಿರಿ ಚಮಚದ್ಲೆ ಒಟ್ಟು. ಇಲ್ಲಾಂದ್ರೆ ಹಾಗೆ ಕೈಲೇ ಇದು ಮಾಡಿದ್ರೆ ಅದು ನೀರು ಸುಡ್ತಿರ್ತದೆ ರೀ, ಹಿಟ್ಟನ್ನು ಸುಡ್ತಿರ್ತದೆ. ಅದ್ರ ಎಲ್ಲ ಹಾಕಿ ಮತ್ತು ಅದು ಜಿಗಟ್ ಹಾಕಿ ನಾದಿದ್ರೆ ರೊಟ್ಟಿ ಚಂದ ಬರ್ತಾವೆ ರೀ. ಮೂಗು ಸೀಳಲ್ಲ ಏನಿಲ್ಲ, ರೊಟ್ಟಿ ಚಂದ ಬರ್ತಾವೆ ರೀ. ಈಗ ನೋಡಿರಿ ಹೆಂಗೆ ನಾದಾತೀನಿ ನಾನು ಹಿಟ್ಟು. ಹಾಂ ನೋಡಿರಿ, ಪೂರ್ತಿ ಎಲ್ಲ ಇದು ಆಗ್ಬೇಕ್ರಿ, ಎಲ್ಲ ಕಡೆ ಆಗ್ಬೇಕ್ರಿ ಅದು ಜಿಗಿ. ಆಮೇಲೆ ಒಂದು ಒಂದು ಇದ್ರಾಗ ಬೌಲ್ದಾಗ ನೀರು ತೊಗೊಂಡೀನಿ ರೀ, ತಣ್ಣೀರು. ತಣ್ಣೀರಲ್ಲೇ ಅದು ಕಲಸಾಕತ್ತೀನಿ ನೋಡಿರಿ ಈಗ. ಮತ್ತು ಅದೇನೋ ಸುಡ್ತಿರ್ತದ್ರಿ ಸ್ವಲ್ಪ ಸಾವ್ಕಾಸ ಇದು ಮಾಡಿ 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 ಹಿಂಗೆ ಜೋರು ಹಾಕಿ ಹಾಕಿ ಚಂದ ಚರ ಚರ ನಾದ್ಬೇಕ್ರಿ, ಅಂದ್ರೆ ರೊಟ್ಟಿ ರುಚಿ ಆಕ್ಕಾವ್ರಿ. ಹ್ಞೂ ನೋಡಿರಿ ನಾ ಹೆಂಗೆ ನಾದಾತೀನಿ. ನೀರು ಹಾಕೋಬೇಕ್ರಿ, ಹಂಗೆ ನೀರು ಹಾಕೊಂಡು ನಾದ್ಬೇಕ್ರಿ. ನೋಡಿರಿ ಹೆಂಗೆ ನಾದಾತೀನಿ. ನಾದಿದ್ರೆ ರೊಟ್ಟಿ ರುಚಿ ಆಕ್ಕಾವ್ರಿ, ಚಂದ ಆತಾವ, ಹದ ಆತಾವ್ರಿ, ಬಡ್ಯಾಕನು ಚಂದ. ಈಗ ಹಿಟ್ಟು ನಾದೋದು ಆಯ್ತು ನೋಡಿರಿ. ಈ ಸದ್ಯ ಈಗ ಎಲ್ಲ ಇದು ಮಾಡಿ ಉದ್ದಕ್ಕೆ ಉಳ್ಳಿ ಮಾಡಿ ಇಟ್ಕೋತೀನಿ ರೀ. ಇಟ್ಕೊಂಡ್ಕೆ ಈಗ ಉಳ್ಳಿ ಕಡ್ಕೊತೀನಿ ನೋಡಿರಿ. ಉಳ್ಳಿ ಕಡ್ದು ಈ ಸದ ಒಂದು ಸ್ವಲ್ಪ ತಳಗ ಹಿಟ್ಟು ಹಾಕೋದ್ರಿ. ಹ್ಞೂ ಹಿಟ್ಟು ಹಾಕಿ ಅದ್ರ ಮ್ಯಾಲೆ ಉಳ್ಳಿ ಇಟ್ಟು ಬಡಿಬೇಕ್ರಿ. ಹ್ಞೂ ಹಿಂಗೆ ಬಡಿಬೇಕ್ರಿ, ಒಂದು ಕೈಲಿ ಹಾಗೆ ತಿರ್ಗಿಸ್ಬೇಕ್ರಿ. ಈಗ ತಿರ್ಗಾಕತ್ತದಿಲ್ಲ ರೀ ರೊಟ್ಟಿ. ಹಾಂ ಹಾಗೆ ಹಿಟ್ಟು ಹಾಕ್ಬೇಕ್ರಿ. ಹ್ಞೂ ಬಡಿಬೇಕ್ರಿ ಈಗ ಹಾಗೆ. ಅದು ಇದು ಹಂಚಿಟ್ಟಿರ್ತೀವಲ್ರಿ, ಅದು ಜೋರು ಇಡೋದ್ರಿ. ಅದು ಒಲೆ ಜೋರಿದ್ರೆ ರೊಟ್ಟಿ ಚಂದ ಆತಾವ್ರಿ, ಎಲ್ಲ ಕಡೆ ಕಣ್ ಬೀಳ್ತಾವೆ ನೋಡಿರಿ. ಬಡಿಯಾಕತ್ತೀನಿ ನೋಡಿರಿ. ನಿಮಗೆ ದೊಡ್ಡ ಬಡಿಯಾಕ ಆಗಲಿಲ್ಲ ಅಂದ್ರೂ ಸಣ್ಣ ಸಣ್ಣ ಬಡ್ದು ಹಾಕ್ರಿ. ನೋಡಿರಿ ನಾ ಎಷ್ಟು ಮಾಡತ್ತೀನಿ ಈಗ. ತೆಳ್ಳಗೆ ಬಡಿತೀನಿ ರೀ ನೋಡಿರಿ. ಈಗ ಹಂಚಿನ್ಯಾಗ ಹಾಕ್ತೀನಿ ನೋಡಿರಿ ಸದ್. ಹಾಂ ಹಾಕಿದೆ ನೋಡಿರಿ ಹಂಚಿನ್ಯಾಗ. ಹಂಚಿನ್ಯಾಗ ಹಾಕಿ ಒಂದು ಬೌಲ್ದಾಗ ನೀರು, ಒಂದು ಬಿಳಿ ಬಟ್ಟೆ ಇಟ್ಟಿರ್ತೀವಿ ರೀ ನಾವು. ಬಟ್ಟೆ ಇಟ್ಟು ಅದು ಹಂಚಿನ್ಯಾಗ ಹಾಕಿದ ರೊಟ್ಟಿ ಸುತ್ತ ನೀರು ಹಚ್ಚೋದ್ರಿ. ಅದು ಎಲ್ಲ ಕಡೆ ನೀರು ಹಚ್ಚಿದ್ರೆ ಇದು ಆಗ್ತದೆ ರೀ. ಹ್ಞೂ ಹಚ್ಚ ಸಾವ್ಕಾಸ ಹಚ್ಚೋದ್ರಿ.
ಮತ್ತೊಂದು ಈಗ ಮತ್ತೊಂದು ಉಳ್ಳಿ ತೊಗೊಂಡೆ ನೋಡಿರಿ. ಆ ಕಡೆ ಅದು ಬೇಯ್ಲಿಕತ್ತದ ರೀ. ಮತ್ತು ಹಾಗೆ ಇದೊಂದು ಬಡಿತೇನೆ ರೀ ಹಾಗೆ ನೋಡಿರಿ, ತಿರ್ಗಾಕತ್ತದಲ್ಲ ರೀ. ಈಗ ಇದು ರೊಟ್ಟಿ ರೆಡಿ ಆಗೋದ್ರಾಗ ಅಲ್ಲಿದು ರೊಟ್ಟಿ ಬೆಂದಿರ್ತದೆ ರೀ. ಈಗ ಹಾಗೆ ಈ ಕಡೆ ಮಾಡ್ಕೊತ ಆ ಕಡೆ ನೋಡ್ಕೊತಿರ್ತೀವಿ ರೀ. ನಿಮಗೆ ಹ್ಯಾಂಗೆ ಬೇಕೋ ಹಂಗೆ ಮಾಡಿರಿ. ಒಂದು ರೊಟ್ಟಿ ಬೇಯ್ದ ಬಳಕರೆ ನೀವು ಬಡೀರಿ, ಇಲ್ಲಾಂದ್ರೆ ಆ ಕಡೆ ನೋಡ್ಕೊತ ನೀವು ಮಾಡಿರಿ. ನೋಡಿರಿ ಈಗ ಬೇ ಹೊಳೆ ಹೊಳಸಿ ಹಾಕ್ತೀನಿ ನೋಡಿರಿ ಈಗ ರೊಟ್ಟಿ. ಹ್ಞೂ ಮತ್ತು ಹಾಗೆ ಈಚೆ ಕಡೆದು ಬಡಿಯೋದ್ರಿ ಈಗ. ಅದೆಲ್ಲ ನೀರು ಆರ್ಬೇಕು ರೀ. ನೀರು ಚಂದ ಆರ್ದಂದ್ರೆ ಹೊಟ್ಟೆ ಉಬ್ಬುತ್ತಾವೆ ರೀ ರೊಟ್ಟಿದು. ನೋಡಿರಿ ತಿರುವಿ ಹಾಕೀನಿ, ಮತ್ತು ಈ ಕಡೆ ಬಡ್ಲಿಗತ್ತೀನಿ ನೋಡಿರಿ. ಜೋಳದ ನಮ್ಮ ಉತ್ತರ ಕರ್ನಾಟಕ ಕಡೆ ಜೋಳದ ರೊಟ್ಟಿ ಅಂದ್ರೆ ಫೇಮಸ್ ರೀ. ಜೋಳದ ರೊಟ್ಟಿ ಭಾಳ ಇಷ್ಟಪಡ್ತಾರೆ ರೀ. ದಿನ ಮುಂಜಾನೆ ಮಂದಿ ಉತ್ತರ ಕರ್ನಾಟಕ ಹೊಲಕ್ಕೆ ಅದು ಹೋಗೋರು ಇಪ್ಪತ್ತು ಮೂವತ್ತು ರೊಟ್ಟಿ ಕಟ್ಕೊಂಡ್ಕೆ ಹೊಲಕ್ಕೆ ಹೋಕ್ಕಾರ ರೀ. ರೊಟ್ಟಿನೇ ಜಾಸ್ತಿ ತಿಂತಾರೆ ರೀ, ಚಪಾತಿ ಯಾರೂ ಉಣೋದೇ ಇಲ್ಲ ರೀ. ಹಬ್ಬ ಹುಣ್ಣಿಮೆ ಬತ್ತಂದ್ರೆ ಚಪಾತಿ ಒಂದಿನ ಉಂಡ್ರಂದ್ರೆ ಮರುದಿನ ರೊಟ್ಟಿ ಬಡಿಬೇಕೇ ರೀ. ಯಾಕಂದ್ರೆ ರೊಟ್ಟಿ ಉಣೋದ್ರಿಂದ ನಾವು ದೇಹಕ್ಕೆ ತಂಪು ರೀ ರೊಟ್ಟಿ. ಬ್ಯಾಸ್ಗೆ ಕಾಲ್ದಾಗ ಯಾರೂ ಚಪಾತಿ ಉಣಲ್ಲ ರೀ ನಮ್ಮ ಕಡೆ, ರೊಟ್ಟಿನೇ ಉಣ್ತಾರೆ. ರೊಟ್ಟಿ ಮತ್ತು ಬುತ್ತಿ ಕಟ್ಕೊಂಡು ಹೋಗೋದು ಅದೇ, ಉಣೋದು ಅದೇ. ರೊಟ್ಟಿ ಅಂದ್ರೆ ಭಾಳ ಇಷ್ಟಪಡ್ತಾರೆ. ರೊಟ್ಟಿ ಫೇಮಸ್ ರೀ ಈ ಕಡೆ ಉತ್ತರ ಕರ್ನಾಟಕ. ಈಗ ಅದು ಮುಗೀತು ರೀ, ಮತ್ತೊಂದು ರೊಟ್ಟಿ ಮಾಡಿ ಹಾಕಕತ್ತಿ ಹಾಕೀನಿ ನೋಡಿರಿ. ಈಗ ಅದಕ್ಕೂ ನೀರು ಹಚ್ಚೋದ್ರಿ ಹಿಂಗೆ. ಒಮ್ಮೆ ನೀವು ರೊಟ್ಟಿ ಬಡಿಯೋದು ಕಲ್ತ್ರಿ ಅಂದ್ರೆ ನಿಮಗೆ ದಿನಂಪ್ರತಿ ತಾವೇ ಬರ್ತಾವೆ ರೀ ಅವು ರೊಟ್ಟಿ. ರೊಟ್ಟಿನೇ ಉಣಸ್ ಉಣ್ಬೇಕಂತ ಅನಿಸ್ತದ ರೀ ನಿಮಗೆ. ಒಮ್ಮೆ ರೊಟ್ಟಿ ತಿಂದ್ರಿ ಅಂದ್ರೆ ರೊಟ್ಟಿನೇ ಬೇಡ್ತದೆ ರೀ. ಯಾಕಂದ್ರೆ ಅಷ್ಟು ರುಚಿ ಇರ್ತಾವೆ ರೀ, ಚಲೋ ಇರ್ತಾವೆ ರೊಟ್ಟಿ, ಚಂದ ಅದ ರೀ. ಈಗ ನೋಡಿರಿ, ಈಗ ಎಲ್ಲ ನೀರು ಆರಿಂದ ಅದೊಂದು ತಿರುವಿ ಹಾಕೋದ್ರಿ. ಕಣ್ಣು ಬಿದ್ದಾವಿಲ್ಲ ರೀ ನೋಡಿರಿ. ಹ್ಞೂ ಚಂದ. ಈಗ ತಿರುವಿ ಹಾಕ್ತೀನಿ ನೋಡಿರಿ. ಮತ್ತೆ ಅವು ನೀರು ಆರ್ಬೇಕ್ರಿ, ಹೆಚ್ಚಿರ್ತೀವಲ್ಲ ನೀರು, ಅವೆಲ್ಲ ನೀರು ಆರ್ಬೇಕ್ರಿ. ಜರ ಮೊದಲು ಒಂದು ಸ್ವಲ್ಪ ಜೋರು ಇಡ್ಬೇಕ್ರಿ, ಮತ್ತು ನೀರು ಹಚ್ಚೋಣ ಸಣ್ಣ ಇಟ್ಕೆ ತಿರುವಿ ಹಾಕ್ಬೇಕ್ರಿ. ಸಣ್ಣ ಎಟ್ಟು ಇಡ್ತೀರಿ ಅಷ್ಟು ಚಂದ ನೀರೆಲ್ಲ ಆರಿ ಬಿಡ್ತಾವೆ ರೀ ರೊಟ್ಟಿ. ಇಲ್ಲಿಲ್ಲ ಅಂದ್ರೆ ಹಂಚಿಗೆ ಹತ್ಕೋತಾವೆ ರೀ ನೀರು ಆರ್ಯದ. ಈಗ ಆರ್ಯದ ನೋಡಿರಿ, ಕಣ್ಣು ಬಿದ್ದಾವ, ಹೊಟ್ಟೆ ಉಬ್ಲಕತ್ತದ ನೋಡಿರಿ. ಹ್ಞೂ ನೋಡಿರಿ, ಹೊಟ್ಟೆ ಉಬ್ಲಕತ್ತದಲ್ಲ ರೀ. ಈ ರೊಟ್ಟಿ ಜೋಡಿ ರೀ ಕಾಳು ಪಲ್ಯ ಚಂದ ಹತ್ತದ ರೀ, ಎಣ್ಗಾಯಿ ಪಲ್ಯ, ಬದ್ನಿಕಾಯಿ ಚಂದ ಹತ್ತದ ರೀ, ತಪ್ಪಲು ಪಲ್ಯ ಎಲ್ಲ ರೊಟ್ಟಿ ಜೊತೆ ಎಲ್ಲ ಚಂದ ಹತ್ತದ ರೀ. ಚೌಳಿಕಾಯಿ ಪಲ್ಯ ಎಲ್ಲ ಚಲೋ ಹತ್ತದ ರೀ. ರೊಟ್ಟಿ ಮಾಡೋದು ಮುಗೀತು ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮಗೆ ನೆಕ್ಸ್ಟ್ ರೆಸಿಪಿ ಯಾವ್ದು ಬೇಕಂದ್ರೆ ಕಮೆಂಟ್ನಾಗ ತಿಳಿಸ್ರಿ, ನಾ ಮಾಡಿ ನಿಮಗೆ ತೋರಿಸ್ತೀನಿ.